ಹಾಯ್ ಸ್ನೇಹಿತರೆ, ದಿನಕ್ಕೊಂದು ಪ್ರಯೋಗದಲ್ಲಿ ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಪೊಟ್ಯಾಷಿಯಂ ಪರ್ಮ್ಯಾಂಗನೇಟಿಂದ ಆಕ್ಸಿಜನ್ ಅನಿಲವನ್ನು ಉತ್ಪಾದಿಸುವುದು. ಬೇಕಾಗುವ ಸಾಮಗ್ರಿಗಳು: ಒಂದು ಪ್ರಣಾಳ, ಒಂದು ಪ್ರಣಾಳ ಹಿಡಿಕೆ, ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್, ಮದ್ಯಸಾರ ದೀಪ, ಬೆಂಕಿ ಪಟ್ಟಣ, ಅಗರಬತ್ತಿ. ಮಾಡುವ ವಿಧಾನ: ಈಗಾಗಲೇ ನಾನು ಪ್ರಣಾಳದಲ್ಲಿ ಸ್ವಲ್ಪ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ನ ಹಾಕಿದ್ದೀನಿ. ಈಗ ಇದನ್ನು ಮದ್ಯಸಾರ ದೀಪದ ಸಹಾಯಕ್ಕೆ ತಂದಾಗ ಅದು
ಕಾಯಿಸಬೇಕು ಅಂತೇಳಿ.
ಇದನ್ನು ಚೆನ್ನಾಗಿ ಕಾಯಿಸಬೇಕು. ಇದನ್ನು ನಾವು ಕಾಯಿಸಿದಾಗ ಪ್ರಣಾಳದ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ನ ಸಹಾಯಕ್ಕೆ ತಂದಾಗ ಅದು ಪ್ರಕಾಶಮಾನವಾಗಿ ಉರಿಯುತ್ತಿರುವುದು ಕಾಣಿಸುತ್ತದೆ. ಪ್ರಣಾಳದಿಂದ ಹೊರಬರುತ್ತಿರುವ ಅನಿಲವು ಅಗರಬತ್ತಿ ಉರಿಯಲು ಸಹಾಯಕವಾಗುತ್ತದೆ. ಇದರಿಂದ ಹೊರಬರುತ್ತಿರುವ ಅನಿಲವು ಆಕ್ಸಿಜನ್ ಆಗಿರುತ್ತದೆ. ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅನ್ನು ಕಾಯಿಸಿದಾಗ ಅದು ಪೊಟ್ಯಾಷಿಯಂ ಮ್ಯಾಂಗನೇಟ್ ಆಗಿ, ಮ್ಯಾಂಗನೀಸ್ ಆಕ್ಸೈಡ್ ಆಗಿ ಮತ್ತು ಆಕ್ಸಿಜನ್ ಆಗಿ ಪರಿವರ್ತನೆಯಾಗುತ್ತದೆ. ಧನ್ಯವಾದ.